ಹಾಂ, ಇದು ಥರ್ಮಾಕೋಲಿಂದ ಮಾಡಿದ್ದೈತ್ರಿ ಇದು.
ಥರ್ಮೋಕೋಲಿಂದ. ಹಾಂ ಹಾಂ ಹಾಂ
ಹಾಂ ರೀ, ಥರ್ಮಾಕೋಲಿಂದ ಮಾಡಿದ್ದೈತ್ರಿ. ಇದ್ರೊಳಗೆ ಹಿಂಗೆ ಲೈನ್ ಟು ಲೈನ್ ತತ್ತಿ ಕೂಡಿಸ್ಕೊಂತೀವಿ ನಾವು.
ಹ್ಞೂ ಹ್ಞೂ ಸರ್, ಇದನ್ನ ನೀವೇ ಹ್ಞೂ
ಗುಳೇದಗುಡ್ಡ, ಕಮ್ಮತ್ತಿಗಿ, ನಮ್ಮೂರು ಇವು ಸಮೀಪ ಇರೋದ್ರಿಂದ ಎಲ್ಲರೂ ಇಲ್ಲಿಗೆ ಬಂದು ತತ್ತಿ ಒಯ್ತಾರೆ.
ಹಾಂ ಸರ್.
ತತ್ತಿ ಪ್ರೊಡಕ್ಷನ್ ಜಾಸ್ತಿ ಐತೆ ನಮ್ಮದು.
ಹಾಂ ಸರ್.
ಮತ್ತು ಕೋಳಿ ನಾವು ಕೊಡಂಗಿಲ್ಲ ರೀ.
ಹಾಂ
ಕೋಳಿ ಕೊಟ್ಟಿವಿ ಅಂತಂದ್ರೆ ನಮ್ಗೆ ತತ್ತಿ ಕಮ್ಮಿ ಆಕ್ಕವ ಅಂತೇಳಿ ನಾವು ಕೋಳಿ ಕೊಡಂಗಿಲ್ಲ, ಹುಂಜ ಕೊಡ್ತೀವಿ ರೀ.
ಹಾಂ ಹಾಂ ಹುಂಜ ಕೊಡ್ತೀರಿ.
ಹಾಂ, ಹುಂಜ ಕೊಡ್ತೀವಿ, ಕಡಕ್ನಾಥ್ ಹುಂಜ ಕೊಡ್ತೀವಿ.
ಹ್ಞೂ ಹ್ಞೂ ಮಾಡ್ರಿ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯ ಒಬ್ಬ ವಿಶೇಷ ರೈತರನ್ನ ಭೇಟಿಯಾಗಕ್ಕೆ ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಆ ನಾಟಿ ಕೋಳಿಗಳನ್ನ ಸಾಕ್ತಾ ಇದ್ದಾರೆ, ಜೊತೆಗೆ ಕಡಕ್ನಾಥ್ ಕೋಳಿಗಳನ್ನ ಸಾಕ್ತಾ ಇದ್ದಾರೆ. ಆ ಅದನ್ನ ಒಂದು ವಿಭಿನ್ನ ರೀತಿಯಲ್ಲಿ, ಸಾಂಪ್ರದಾಯಿಕ ಪದ್ಧತಿ ಅಲ್ಲದೆ ಒಂದು ವಿಭಿನ್ನ ರೀತಿಯಲ್ಲಿ ಕೋಳಿಗಳನ್ನ ಸಾಕಿ ಅದರಿಂದ ಉತ್ತಮ ಆದಾಯನ ಪಡಿತಾ ಇದ್ದಾರೆ. ಯಾವ ತರ ಸಾಕ್ತಾ ಇದ್ದಾರೆ, ಏನೇನ್ ಟೆಕ್ನಿಕ್ ಅನ್ನ ಬಳಸಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ತಿಪ್ಪಣ್ಣ ಶಿವನಗೌಡ ಗೌಡ್ರ ಅಂತ ಹೇಳ್ರಿ.
ಹಾಂ ಸರ್.
ನಮ್ಮದು ಬಾಗಲಕೋಟೆ ಡಿಸ್ಟಿಕ್, ಗುಳೇದಗುಡ್ಡ ತಾಲೂಕು, ಇಂಜಿನವಾರಿ ರೈತರು ನಾವು.
ಹಾಂ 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 ಸರ್. ಸರ್, ಎಷ್ಟು ವರ್ಷದಿಂದ ಈ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀರಿ ಸರ್?
ನಾವು ನಾವು ಸುಮಾರು ಎಂಟು ಒಂಬತ್ತು ವರ್ಷ ಆಯ್ತು ರೀ ಕೋಳಿ ಸಾಕಾಣಿಕೆ ಮಾಡಕತ್ತಿ.
ಹಾಂ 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 ಯಾವ್ಯಾವ ತಳಿ ಕೋಳಿ ಸಾಕಿರಿ ಸರ್ ಜಾಸ್ತಿ?
ಮೊದಲಿಗಿಂದ ಇರೋದು ನಮ್ಮದು ಜವಾರಿನ ರೀ.
ಹಾಂ ಸರ್.
ಜವಾರಿ ಜೊತೆಗೆ ಒಂದಿಷ್ಟು ಕಡಕ್ನಾಥ್ ಇರ್ಲಿ ಅಂತೇಳಿ ಒಂದು ಎಂಟು ಹತ್ತು ಕೋಳಿ ತಂದಿದ್ದೇನೆ ರೀ.
ಹ್ಞೂ, ಅದನ್ನ ಬಿಟ್ಟರೆ ಬೇರೆ ಹೈಬ್ರಿಡ್ ಯಾವ ತ ಮಾಡಿದ್ರು?
ಯಾವ ಇಲ್ರಿ, ಯಾವ ಇಲ್ಲ, ಅವ ಎರಡ ನಾನು ಮಾಡಿದೇನೆ ರೀ.
ಹ್ಞೂ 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 ಸರ್, ಈಗ ಸದ್ಯಕ್ಕೆ ಎಷ್ಟು ಕೋಳಿ ಇದಾವೆ ಸರ್ ನಿಮ್ಮ ಹತ್ರ?
ಈಗ ಸದ್ಯಕ್ಕೆ ಒಂದು ಎರಡು ನೂರು ಮೇಲೆ ಅದಾವ ರೀ ಜವಾರಿ ಕೋಳಿ.
ಹ್ಞೂ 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 ಸರ್, ಕೋಳಿ ಯಾವ ಥರ ಸಾಕಾಣಿಕೆ ಮಾಡ್ತೀರಿ, ಅದಕ್ಕೆ ಏನೇನು ಫೀಡ್ ಕೊಡ್ತೀರಿ ಮತ್ತು ಮರಿ ತೆಗಿಯಕ್ಕೆ ಏನೇನು ಟೆಕ್ನಿಕ್ ಉಪಯೋಗಿಸ್ತೀರಿ, ಸಂಪೂರ್ಣ ಮಾಹಿತಿನ ಕೊಡ್ಬೇಕು ಸರ್.
ಮತ್ತು ಹಾಂ ರೀ, ಇವು ಮೊನ್ನೆ ಇವು ಮೊದಲು ನಾವು ಕೋಳಿ ಒಳಗಿಟ್ಟು ಮರಿ ಮಾಡಿಸ್ತಿದ್ವಿ ಸರ.
ಹಾಂ ಸರ್.
ಅದರಿಂದ ಕೋಳಿ ಒಳಗಿಟ್ಟು ಮರಿ ಮಾಡಿಸೋದ್ರಿಂದ ನಮಗೆ ಪ್ರೊಡಕ್ಷನ್ ಜಾಸ್ತಿ ಕಮ್ಮಿ ಆಯ್ತು ಅದು.
ಹಾಂ ಹಾಂ ಹಾಂ
ಅಂದ್ರ ತತ್ತಿ ಲೇಟಾಗಿ ಬರಾಕತ್ತಿದ್ವು.
ಹ್ಞೂ, ಅರ್ಧ ಕೆಡ್ತಾವ.
ಹಾಂ, ಅರ್ಧ ಕೆಡ್ತಾವು. ಮತ್ತು ಈಗ ಹದಿನಾಲ್ಕು ಹದಿನೈದು ಇದನ್ನ ಇಟ್ಟಿವಿ ಅಂತಂದ್ರೆ ಸರ,
ಹಾಂ ರೀ.
ಹದಿನಾಲ್ಕು ಹದಿನೈದು ತತ್ತಿ ಇಟ್ಟಿವಿ ಅಂತಂದ್ರೆ ಸರ್, ಅದ್ರಾಗ ಹನ್ನೊಂದು ಹನ್ನೆರಡು ಮರಿ ಬರ್ತಿದ್ವು.
ಹ್ಞೂ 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 ಹ್ಞೂ
ಆ ಹನ್ನೊಂದು ಹನ್ನೆರಡು ಮರಿನ ಅದು ಏನ್ ಮಾಡ್ತಿತ್ತು ಅಂದ್ರ ಕರ್ಕೊಂಡ್ ಅಡ್ಯಾಡ್ತಿತ್ತು. ಅದ್ರ ಬೆಕ್ಕು ಮುಂಗ್ಲಿ ಇವೆಲ್ಲ ಆ, ಅವೆಲ್ಲ ಕಾಟದ್ರಿಂದ ಅರ್ಧಕ್ಕರ್ಧ ಕಮ್ಮಿ ಆಗ್ತಿದ್ವು.
ಅರ್ಧಕ್ಕರ್ಧ ಕಡಿಮೆ ಆಗ್ತದೆ. ಹ್ಞೂ ಹ್ಞೂ
ಹೊಳ್ಳಿ ಲಾಸ್ಟ್ ಅದು ಏನಾಗ್ತಿತ್ತು ಅಂದ್ರೆ ಮರಿ ಎಬ್ಸಾಕನ ಇಪ್ಪತ್ತೊಂದು ದಿವಸ ಬೇಕು ಕೋಳಿ.
ಹೌದು ರೀ.
ಆಮೇಲೆ ಅದು ಎಬ್ಸಿದ ನಂತರ ಅದನ್ನ ಕರ್ಕೊಂಡು ಅಡ್ಡಾಡಿ ಅದನ್ನು ಹೊಳ್ಳಿ ಡಿವೈಡ್ ಮಾಡ್ಬೇಕಾದ್ರ ಮೂರರಿಂದ ನಾಲ್ಕು ತಿಂಗಳ ಮ್ಯಾಲೆ ಬೇಕು ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಅಗಲಿಸಿ ಹೊಳ್ಳಿ ತತ್ತಿ ಬರ್ತೈತಿ.
ಹೌದು ರೀ.
ಅದಕ್ಕೆ ನಮಗೆ ಅಷ್ಟು ಟೈಮು ಭಾಳ ವೇಸ್ಟ್ ಆಗ್ತಿತ್ತು ಕೋಳಿ ಒಳಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈ ಇಂಕ್ಯುಬೇಟರ್ ಇರೋದ್ರಿಂದ ಕೋಳಿ ಅವಶ್ಯಕತೆ ಬರಂಗಿಲ್ಲ. ಇದೇ ನಮ್ಮ ಜವಾರಿ ಕೋಳಿ ತತ್ತಿನ ಅದ್ರೊಳಗಿಟ್ಟು ಮರಿ ಮಾಡಿಸ್ತೀವಿ ನಾವು.
ಇನ್ಕ್ಯುಬೇಟ್ರಲ್ಲೇ ಮಾಡ್ತೀರೇನು ಸರ್?
ಹೌದ್ರಿ.
ಸರ್, ಆ ಇನ್ಕ್ಯುಬೇಟ್ರ್ ಯಾವ ಥರ ಇದೆ ಅದ್ರ ಬಗ್ಗೆ ಸ್ವಲ್ಪ ತೋರಿಸಿ.
ಹಾಂ, ಬರ್ರಿ ಸರ್. ಹಾಂ, ಇದು ಥರ್ಮಾಕೋಲಿಂದ ಮಾಡಿದ್ದೈತ್ರಿ ಇದು.
ಥರ್ಮೋಕೋಲಿಂದ. ಹಾಂ ಹಾಂ ಹಾಂ
ಹಾಂ ರೀ, ಥರ್ಮಾಕೋಲಿಂದ ಮಾಡಿದ್ದೈತ್ರಿ. ಇದ್ರೊಳಗೆ ಹಿಂಗೆ ಲೈನ್ ಟು ಲೈನ್ ತತ್ತಿ ಕೂಡಿಸ್ಕೊಂತೀವಿ ನಾವು.
ಹ್ಞೂ ಹ್ಞೂ ಸರ್, ಇದನ್ನ ನೀವೇ ತಯಾರು ಮಾಡಿರೋ ಅಥವಾ ತರಿಸಿರಿ ಸರ್?
ಇಲ್ಲ ಸರ್, ನಾವು ಅದನ್ನ ತರಿಸಿದೀವಿ ಚಿಂತಾಮಣಿಲಿಂದ.
ಹ್ಞೂ ಹಾಂ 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 ಹಾಂ.
ಇದನ್ನ ತರ್ಸಿದ್ವಿ. ಈ ಬಾಕ್ಸಿಗೆ ಎಂಟು ಸಾವಿರ ರೂಪಾಯಿ ಬಿದ್ದೈತ್ರಿ.
ಎಂಟು ಸಾವಿರ ರೂಪಾಯಿ ರೀ.
ಹಾ ರೀ.
ಇದ್ರೊಳಗೆ ಏನೇನು ವ್ಯವಸ್ಥೆ ಇರ್ತದ್ರಿ?
ಇದು ಆಟೋಮೆಟಿಕ್ ಲೈಟ್ ಸಿಸ್ಟಮ್ ಇರ್ತೈತ್ರಿ, ಫ್ಯಾನ್ ಇರ್ತೈತ್ರಿ, ಆ, ಮತ್ತ ಇದು ರೋಟೋವೇಟ್ ಆಗ್ತಿರ್ತೈತ್ರಿ ಹಿಂಗ ಈ ತತ್ತಿ ರೋಟೋವೇಟರ್.
ಓಹೋ! ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಆಟೋಮೆಟಿಕ್ ತಾನೇ ತಿರ್ಸ್ಕೊಂತದ್ರಿ.
ಹಾ ರೀ, ಅದ ಅದನ್ನ ಟೈಮಿಂಗ್ ಸೆಟ್ ಇರ್ತೈತ್ರಿ.
ಹಾಂ ಹಾಂ. ಹಾಂ ಹಾಂ.
ಆ ಸೆಟ್ಟಿಂಗ್ ಪ್ರಕಾರ ತಾನು ಈ ತರ ತಿರುಗಿಸ್ತೈತ್ರಿ ಅದು.
ಓಹೋ ಹೋ ಹೋ ಹೋ. ಇದ್ರೊಳಗೆ ಇಟ್ಟ ಮ್ಯಾ ಎಷ್ಟು ತತ್ತಿ ಹಿಡಿತದ್ರಿ? ಎಷ್ಟು ದಿನಕ್ಕ ಮರಿ ಆತಾವ್ರಿ?
ಇದು ಎಂಬತ್ತು ತತ್ತಿದೈತ್ರಿ.
ಹಾಂ ಹಾಂ ಹಾಂ.
ಎಂಬತ್ತು ತತ್ತಿದೈತಿ. ಈಗ ನಮಗ್ ತತ್ತಿ ಅಂದ್ರ ನಾವ್ ಇನ್ನೊಂದ್ ಕಡೆ ತತ್ತಿ ತರಂಗಿಲ್ಲ.
ಹಾಂ ಹಾಂ.
ಅವು ಇನ್ನೊಂದ್ ಕಡೆ ತತ್ತಿ ತಂದ್ರ ಎಷ್ಟ್ ದಿನದಲ್ಲೂ ಕೊಟ್ಟಿರ್ತಾರೋ ಅವು ಗೊತ್ತಾಗಂಗಿಲ್ಲ.
ಗೊತ್ತಾಗೋದಿಲ್ಲ. ಹಾಂ ಸರ್.
ಅದಕ್ಕ ಸ್ವಂತ ನಮ್ಮ ತತ್ತಿ ನಮ್ಗೆ ಎಷ್ಟೇ ಬರ್ಲಿ ಅವು, ಅದಕ್ಕ ನಮ್ಮ ತತ್ತಿನ ಇಟ್ಟು ನಾವು ಇದನ್ನ ಮರಿ ಮಾಡಿಸ್ತೀವಿ.
ಹಾಂ ರೀ. ಹಾಂ ಹಾಂ ಹಾಂ. ಎಷ್ಟು ದಿನಕ್ಕೆ ಬರ್ತಾವ್ರಿ ಇವು ಮರಿ?
ಇವು ಸೇಮ್ ಕೋಳಿ ಹೆಂಗ ಇಪ್ಪತ್ತೊಂದ್ ದಿವ್ಸಕ್ಕ ಬರ್ತೈತಿ, ಅದೇ ತರ ಇದು ಇಪ್ಪತ್ತೊಂದ್ ದಿವ್ಸಕ್ಕನ ನಮ್ದು ವೈಜ್ಞ ವೈಜ್ಞಾನಿಕ ರೀತಿ ಒಳಗನ ಬರ್ತೈತಿ ಮರಿ.
ಹಾಂ. ಹಾಂ ಹಾಂ. ಹಾಂ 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 ಹಾಂ.
ಅದಕ್ಕ ಆ ಕೋಳಿ ಇತ್ತಂತಂದ್ರ ತಾನು ಹಿಟ್ಟು ಕೊಟ್ಟು ಮರಿನ ಜೋಪಾನ ಮಾಡ್ತೈತಿ.
ಹೌದ್ರಿ.
ಇಲ್ಲಿ ಒಂದಿಟ್ಟು ನಮ್ಮದ್ ಕೆಲಸ ಆಗ್ತೈತ.
ಹಾಂ ರೀ.
ಇದನ್ನ ನಾವು ಹೊಳ್ಳಿ ಬ್ರೂಡಿಂಗ್ ಮಾಡ್ಬೇಕು.
ಹಾಂ ಸರ್. ಈಗ ಹಾಂ ಸರ್, ಈಗ ಕೋಳಿ ಇತ್ತಂದ್ರ ಅದನ್ನೇ ಎಲ್ಲ ನೋಡ್ಕೊಂಡು ಹೋಗ್ತದ್ರಿ.
ಬ್ರೂಡಿಂಗ್ ಮಾಡ್ತೀವಿ, ವ್ಯಾಕ್ಸಿನ್ ಮಾಡ್ತೀವಿ, ನೋಡ್ಕೊಂಡು ಹೋಗ್ತೈತಿ.
ಆ ಇಲ್ಲಿ ಮರಿ ಬಂದ್ಮ್ಯಾಲ ಮುಂದೆ ಯಾವ ತರ ಮಾಡ್ತೀರಿ ಸರ್ ನೀವು?
ಈಗ ಮರಿ ಬಂದ್ಮೇಲೆ ಇದಕ್ಕ ಮತ್ತ್ ನಾವು ಲೈಟ್ ಕೊಟ್ಟು ಇದನ್ನ ಮಾಡಿ ಮಾಡ್ತೀವಿ ಸರ್. ನಾವು
ಹಾಂ, ಅದನ್ನ ಯಾವ ತರ ಮಾಡ್ತೀರಿ ತೋರ್ಸ್ರಿ ಸರ್.
ಬಂದ ತಕ್ಷಣ ತೆಗೆದು ಇದ್ರೊಳಗೆ ಹಾಕ್ತೀವಿ ನಾವು.
ಹಾಂ ಹಾಂ.
ಇದ್ರೊಳಗೆ ಹಾಕಿ ಇಲ್ಲಿ ಒಂದು ಲೈಟ್ ಬಿಟ್ಟಿರ್ತೀವಿ.
ಇದ್ರೊಳಗ್ರಿ.
ಹಾ, ಇದ್ರೊಳಗ ಒಂದು ಲೈಟ್ ಬಿಟ್ಟಿರ್ತೀವಿ.
ಹಾಂ ಹಾಂ.
ಲೈಟ್ ಬಿಟ್ಟು ಆ ಲೈಟಿನ ಶಾಖ ಕೊಡ್ತೀವಿ ಇದಕ್ಕ.
ಹಾಂ ರೀ.
ಅದಕ್ಕ ಕೋಳಿ ಕಾವು ಕೊಡ್ತೈತಲ್ಲ ಆ ಟೈಪ್ ಶಾಖ ಕೊಡ್ತೀವಿ.
ಆ ಟೈಪ್ ಲೈಟ್ಲಿಂದ ಶಾಖ ಕೊಡ್ತದೆ. ಹಾಂ ರೀ.
ಇದಕ್ಕ ಒಂದು ತಿಂಗಳ ತನಕ ಪ್ರೀ ಸ್ಟಾರ್ಟರ್ ಅಂತೇಳಿ ಒಂದು ಫೀಡ್ ಸಿಗ್ತೈತಿ, ಅದನ್ನ ಫೀಡ್ ಹಾಕ್ತಿವಿ.
ಹಾಂ ರೀ.
ಅಂದ್ರೆ ಅದಕ್ಕೆ ರೋಗಗಳು ಕಮ್ಮಿ ಬರ್ತಾವ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಹಿಂಗಾಗಿ ಮರಿ ಉಳಿಸ್ಕೊಳಕ್ ನಮ್ಗ ಸಾಧ್ಯ ಆಗ್ತೈತಿ.
ಹಾಂ ಹಾಂ.
ಮತ್ತೆ ಏಳು ದಿವ್ಸಕ್ಕೊಂದು ಇಪ್ಪತ್ತೊಂದು ದಿವ್ಸಕ್ಕೊಂದು ಅದಕ್ಕೆ ಔಷಧ ಹಾಕೊಂತೀವಿ, ಲಸಿಕೆ ಹಾಕ್ತಿವಿ.
ಲಸಿಕೆ ಹಾಕ್ತೀರಿ. ಹಾಂ ಹಾಂ ಹಾಂ.
ಲಸೋಟ, ವಿ ಐ ಇವನ್ನೆಲ್ಲ ಹಾಕೊಂಡಿರ್ತೀವಿ.
ಹಾಂ ರೀ. ಹಾಂ ರೀ.
ಮತ್ತು ಅದು ಅಲ್ದ ಮತ್ತೆ ಹೊಳ್ಳಿ ನಾವು ಅರಿಶಿನ ಪುಡಿ, ಬೆಳ್ಳುಳ್ಳಿ ಆ ರಸನು ಮಾಡಿ ಅವಕ್ಕೂ ಕುಡಿಸ್ತೀವಿ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ಲಿ ಅಂತೇಳಿ.
ಹಾಂ ರೀ. ರೋಗ ನಿರೋಧಕ ಶಕ್ತಿ. ಹಾಂ ಹಾಂ ಹಾಂ. ಇಲ್ಲಿ ದೊಡ್ಡವಾದ್ಮೇಲೆ ಮತ್ತೆ ಎಲ್ಲಿಗೆ ಶಿಫ್ಟ್ ಮಾಡ್ತೀರಿ ಸರ್?
ಇಲ್ಲಿ ದೊಡ್ಡ ಆಗಿಂದ ಮತ್ತೆ ಅಲ್ಲೊಂದು ಶೆಡ್ ಐತಿ, ಅಲ್ಲಿ ಮಾಡೀವಿ, ಅಲ್ಲಿ ಅಲ್ಲಿ ಹಾಕ್ತೀವಿ. ಇಲ್ಲಿಂದ ಕಾವು ಕೊಟ್ಟು ಒಂದು ತಿಂಗಳ ಆದ ನಂತರ ಆ ಮರಿನ ಇಲ್ಲಿ ಶಿಫ್ಟ್ ಮಾಡ್ತೀವಿ.
ಹಾಂ ರೀ. ಓಹೋ ಹೋ, ಇಲ್ಲಿಗೆ ಶಿಫ್ಟ್ ಮಾಡ್ತೀರಿ.
ಇಲ್ಲಿ ಶಿಫ್ಟ್ ಮಾಡ್ತೀವಿ.
ಹಾಂ ಹಾಂ ಹಾಂ.
ಒಂದು ತಿಂಗಳ ಒಂದು ತಿಂಗಳ ತನಕ ಅಲ್ಲೇ ಇರ್ತಾವ್ರಿ.
ಹಾಂ ರೀ.
ಒಂದು ತಿಂಗಳ ಆದ ತಕ್ಷಣ ಇಲ್ಲಿ ಶಿಫ್ಟ್ ಮಾಡ್ತೀವಿ.
ಇಲ್ಲಿ ಎಷ್ಟು ದಿನ ಇರ್ತಾವ್ರಿ?
ಇಲ್ಲಿ ಒಂದ್ ತಿಂಗಳ ಮತ್ತೆ ಎಕ್ಸ್ಟ್ರಾ ಒಂದ್ ತಿಂಗಳ ಇಲ್ಲಿ ಹೊರಗೆ ಬಿಡ್ಲಾರ್ದ ಇಲ್ಲಿ ಇದನ್ನ ಜೋಪಾನ ಮಾಡ್ತೀವಿ.
ಹಾಂ ರೀ.
ಆಮೇಲೆ ಅವು ದೊಡ್ಡ ಆಗೇ ಬಿಟ್ಟಿರ್ತಾವ ಅಷ್ಟ್ರೊಳಗ.
ಹಾಂ ರೀ.
ಈಗಾಗಲೇ ನೋಡಿದ್ರಲ್ಲ, ಅವು ಇಂಕ್ಯುಬೇಟರ್ದನುವ ಮರಿ ಅವು.
ಹಾಂ ರೀ. ಹಾಂ ಹಾಂ ಹಾಂ.
ಅವು ಇಷ್ಟು ದೊಡ್ಡ ಆಗಿಬಿಟ್ಟಿರ್ತಾವ. ಅವಾಗ ತಮ್ಮ ಪಾಡಿಗೆ ತಾವು ಹೋಗ್ತಾವ ಬರ್ತಾವ. ಅವಾಗ ಏನ್ ಮಾಡ್ತೀವಿ, ಹೊರಗೆ ಬಿಟ್ಬಿಡ್ತೀವಿ.
ಹೊರಗೆ ಬಿಟ್ಟು ಅಲ್ಲಿ ಕುರಿ ಶೆಡ್ಡಿನ ಕೆಳಗೆ ಮುಚ್ತೀರೇನ್ರಿ?
ಹಾ, ಎಲ್ಲ ಅವು ಕೋಳಿ ಜೊತೆ ಇಲ್ಲ, ಕೋಳಿ ಜೊತೆ ತಾವೆಲ್ಲ ಹೊಲ್ದಾಗ ಅಡ್ಡಾಡಿ ಮೇಯ್ದು ಬರ್ತಾವ.
ಹಾಂ.
ಸಂಜಿಕ್ ಮತ್ತೆ ಹೊಳ್ಳಿ ಅವು ಇಲ್ಲಿಗೆ ಬರ್ತಾವ ಮರಿ.
ಇಲ್ಲಿಗೆ ಬರ್ತಾವ್ರಿ.
ಹಾ, ಅವು ದೊಡ್ಡ ಕೋಳಿ ತಮ್ಮ ಶೆಡ್ಡಿಗೆ ಹೋಗ್ಬಿಡ್ತಾವ, ಹೋಗ್ತಾವ.
ಹಾಂ, ಸಪ್ರೇಟ್ ಸಪ್ರೇಟೇ ಹೋಗ್ತಾವ್ರಿ. ಹಾಂ ಹಾಂ ಹಾಂ.
ಅದಕ್ಕೆ ಈ ಆ ಮರಿ ರೆಡಿ ಆಗಿಂದ ಈ ಮರಿ ಏನ್ ಮಾಡ್ಬಿಡ್ತೀವಿ, ಅಲ್ಲಿಗೆ ಶಿಫ್ಟ್ ಮಾಡಿ ಅಲ್ಲಿ ರೂಢ ಮಾಡ್ತೀವಿ.
ಹಾಂ ರೀ.
ಅವಾಗ ಏನ್ ಮಾಡ್ತೀವಿ, ಆ ಸಣ್ಣ ಕೋ ಸಣ್ಣ ಮರಿ ಇಲ್ಲಿ ಬಿಟ್ಟಿರ್ತೀವಲ್ಲ, ಈ ದೊಡ್ಡ ಮರಿನೂ ಆ ದೊಡ್ಡ ಕೋಳಿ ಕೂಡ ಅಲ್ಲಿ ರೂಢ ಮಾಡ್ಕೊಂಡ್ಬಿಡ್ತೀವಿ.
ಹಾಂ. ಹಾಂ ಹಾಂ ಹಾಂ. ಒಟ್ಟ ಬ್ಯಾಚ್ ಟು ಬ್ಯಾಚ್ ಮಾಡ್ತೀರಿ.
ಬ್ಯಾಚ್ ಟು ಬ್ಯಾಚ್ ಮಾಡೋದು. ಈಗ ಇದನ್ನ ಈ ಶೆಡ್ ಈಗ ಮಾಡಿದೀನಿ ರೀ, ಇದನ್ನ ರೀಸೆಂಟ್ಲಿ ಮಾಡೀನಿ ಈಗ.
ಹೌದು. ಹಾಂ ಹಾಂ.
ಅದಕ್ಕೆ ಕೋಳಿ ಮರಿ ಜಾಸ್ತಿ ಬರಾಕತ್ತಾನ ಇದನ್ನ ಮತ್ತೆ ಬೇರೆ ಮಾಡ್ಕೊಂಡ್ವಿ.
ಹಾ ಹಾ ಹಾ. ನಿಮ್ಮಲ್ಲಿ ನೂರರಿಂದ ಎರಡ್ನೂರು ಕೋಳಿ ಇರ್ತಾವ ಯಾವಾಗ್ಲೂ ಅಂತ ಹೇಳ್ತೀರಿ.
ಹೌದು ಸರ್.
ಅದನ್ನ ಮಾರಾಟ ಯಾವ ತರ ಮಾಡ್ತೀರಿ? ಅದರಿಂದ ಆದಾಯ ಯಾವ ತರ ಸಿಗ್ತದ್ರಿ?
ಸರ್, ಅದರಿಂದ ನಾವು ಆ, ಜಾಸ್ತಿ ಅಂದ್ರೆ ತತ್ತಿನೂ ಇಲ್ಲೇ ಬಂದು ಒಯ್ತಾರೆ ನಮ್ಮಲ್ಲಿ.
ಹಾ ರೀ.
ಆ, ಅಂದ್ರೆ ನಮಗೆ ಗುಳೇದಗುಡ್ಡ, ಕಮ್ಮತ್ಗಿ, ನಮ್ಮೂರು ಇವು ಸಮೀಪ ಇರೋದ್ರಿಂದ ಎಲ್ಲರೂ ಇಲ್ಲಿಗೆ ಬಂದು ತತ್ತಿ ಒಯ್ತಾರೆ.
ಹ್ಮ್. ಹಾ ಸರ್.
ತತ್ತಿ ಪ್ರೊಡಕ್ಷನ್ ಜಾಸ್ತಿ ಐತೆ ನಮ್ದು.
ಹಾ ಸರ್.
ಮತ್ತು ಕೋಳಿ ನಾವು ಕೊಡಂಗಿಲ್ಲ ರೀ.
ಹಾ.
ಕೋಳಿ ಕೊಟ್ಟಿವಿ ಅಂತಂದ್ರೆ ನಮ್ಗೆ ತತ್ತಿ ಕಮ್ಮಿ ಆಕ್ಕವ ಅಂತೇಳಿ ನಾವು ಕೋಳಿ ಕೊಡಂಗಿಲ್ಲ, ಹುಂಜ ಕೊಡ್ತೀವಿ ರೀ.
ಹಾ. ಹಾ. ಹುಂಜ ಕೊಡ್ತೀರಿ.
ಹಾಂ, ಹುಂಜ ಕೊಡ್ತೀವಿ, ಕಡಕ್ನಾಥ್ ಹುಂಜ ಕೊಡ್ತೀವಿ.
ಹ್ಮ್ ಹ್ಮ್.
ಆ, ಅಂದ್ರೆ ತತ್ತಿ ಹೆಚ್ಚು ಮಾರ್ತೇವೆ. ಅಂದ್ರೆ ನಮಗೆ ದಿವ್ಸಕ್ಕೆ ಒಂದು ಐವತ್ತು ತತ್ತಿ ಸಿಕ್ಕರು ಹತ್ತು ರೂಪಾಯ್ಗೆ ಒಂದು ತತ್ತಿ ಮಾರ್ತೀವಿ ನಾವು.
ಹ್ಮ್ ರೀ. ಹ್ಮ್ ಹ್ಮ್.
ಐದ್ನೂರು ರೂಪಾಯಿ ಸಿಕ್ಬಿಡ್ತೈತೆ ನಮ್ಗೆ.
ದಿನ ಐನೂರು ರೂಪಾಯಿ ಫಿಕ್ಸ್ ರೀ.
ಹಾಂ.
ಹುಂಜ ಏನ್ ರೇಟಿಗೆ ಮಾಡ್ ಜವಾರಿ ಹುಂಜ ಏನ್ ರೇಟಿಗೆ ಮಾಡ್ತೀರಿ? ಕಡಕ್ನಾಥ್ ಏನ್ ರೇಟಿಗೆ ಮಾಡ್ತೀರಿ?
ಜವಾರಿ ಹುಂಜ ಏಳುವರೆ ನೂರು, ಎಂಟುನೂರು ಈ ಥರ ಕೊಡ್ತೀವಿ ರೀ. ಮತ್ತು ಇದು ಕಡಕ್ನಾಥ ಕಡಕ್ನಾಥ್ ಭಾಳ ಇಲ್ಲಲ್ಲ, ಭಾಳ ಇರ್ಲಾರ್ದಿರೋದ್ರಿಂದ ನಾವು ಅದನ್ನೇನೈತಿ ಒಂದು ಕೆ ಜಿ ಕೋಳಿಗೆ ಐದುನೂರು, ಐದುವರೆ ನೂರು ಹಿಂಗೆ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಒಟ್ಟ ಕೋಳಿ ಸಾಕಾಣಿಕೆಯಿಂದ ಆದಾಯ ಆಗ್ಯದ್ರಿ.
ಏ, ಆದಾಯ ಐತ್ರಿ, ಚಲೋ ಐತ್ರಿ.
ಹ್ಮ್ ಹ್ಮ್. ಸರ್, ಇದಕ್ಕೆ ಫೀಡ್ ಏನೇನ್ ಕೊಡ್ತೀರಿ ಸರ್?
ಇದಕ್ಕೆ ಫೀಡು ಮುಂಜಾನೆ ಒಂದಿಷ್ಟು ಸಜ್ಜಿ ಜೋಳ ಮಿಕ್ಸ್ ಮಾಡಿ ಇಟ್ಟಿರ್ತೀವಿ ರೀ.
ಹ್ಮ್.
ಅದನ್ನ ಮುಂಜಾನೆ ಒಂದೊಂದು ಒಂದು ಎರಡು ಇದನ್ನ ಚಂಬುನಷ್ಟು ಮುಂಜಾನೆ ಒಗಿತೀವಿ, ಸಾಯಂಕಾಲ ಇಷ್ಟು ಒಗದು ಬಿಡ್ತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಉಳ್ದಿದ್ದೆಲ್ಲ ತಾವು ಅಡ್ಡಾಡಿ ಮೇಯ್ದು ಬರ್ತಾವೆ ಮೇಯ್ದು ಬರ್ತಾವೆ ರೀ.
ತೋಟದಾಗ ಓಡಾಡಿ ಮೇಯ್ತಾವ. ಓಕೆ.